ಆಕಾಶವಾಣಿ ಹಾಸನ. ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಭಕ್ತಿಯೋಗ ಈ ವಿಷಯವಾಗಿ ಡಾಕ್ಟರ್ ನೇಹಾ ಆರ್ ಪಟೇಲ್ ಅವರಿಂದ ಮಾಹಿತಿ.
ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾವು ಇವತ್ತು ಭಕ್ತಿ ಯೋಗದ ಬಗ್ಗೆ ತಿಳಿದುಕೊಳ್ಳೋಣ. ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಪ್ರಕಾರಗಳು ಇದ್ದಾವೆ. ರಾಜಯೋಗ ಅಂತ ಹೇಳಿ ಕರಿತೀವಿ, ಹಠಯೋಗ ಅಂತ ಹೇಳಿ ಕರಿತೀವಿ, ಲಯಯೋಗ ಅಂತ ಹೇಳಿ ಕರಿತೀವಿ, ಜ್ಞಾನಯೋಗ ಅಂತ ಹೇಳಿ ಕರಿತೀವಿ. ಆ ಪ್ರಕಾರಗಳಲ್ಲಿ ಭಕ್ತಿ ಯೋಗವು ಕೂಡ ಒಂದು ಪ್ರಕಾರ. ಈ ಭಕ್ತಿ ಯೋಗ ಅಂತ ಅಂದ್ರೆ ಏನು, ಅದರ ಅಭ್ಯಾಸವನ್ನ ಹೇಗೆ ಮಾಡಬೇಕು, ಭಕ್ತಿ ಯೋಗವನ್ನ ಮಾಡೋದ್ರಿಂದ ವೈಜ್ಞಾನಿಕವಾಗಿ ಏನೆಲ್ಲ ಪ್ರಯೋಜನಗಳು ನಮ್ಮ ಮನಸ್ಸಿನ ಮೇಲೆ ಮತ್ತು ದೇಹದ ಮೇಲೆ ಉಂಟಾಗುತ್ತೆ ಅನ್ನುವಂಥದ್ದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆಯ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಂಶೋಧನಾ ವೈದ್ಯರಾದ ಡಾಕ್ಟರ್ ನೇಹಾ ಆರ್ ಪಟೇಲ್ ಅವರು. ಡಾಕ್ಟ್ರೇ, ತಮಗೆ ನಮಸ್ಕಾರ.
ನಮಸ್ಕಾರಗಳು ಸರ್.
ಭಕ್ತಿ ಯೋಗ ಅನ್ನುವಂಥದ್ದು ಒಂದು ಹೊಸ ಪ್ರಕಾರವಾಗಿ ನಮಗೆ ಕಾಣ್ತಾ ಇದೆ. ಏನು ಭಕ್ತಿ ಯೋಗ ಅಂತ ಅಂದ್ರೆ?
ಭಕ್ತಿ ಅಂದರೆ ಪ್ರೀತಿ ಮತ್ತು ಸೇವೆ. ಯೋಗ ಅಂತ ಹೇಳಿದರೆ ಐಕ್ಯ ಅಂತ ಹೇಳ್ತೇವೆ. ಆದ್ರಿಂದ ಭಕ್ತಿ ಯೋಗವನ್ನು ದೇವರೊಂದಿಗೆ ಪ್ರೀತಿಯ ಮೂಲಕ ಐಕ್ಯ ಸಾಧಿಸುವ ಮಾರ್ಗವಾಗಿ ನಾವು ಕರಿಬೋದು. ಇದು ಜೀವನದಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ದೇವರ ಸೇವೆಯಾಗಿ ಮಾಡಿ ಅಂತಿಮವಾಗಿ ಆತ್ಮೀಯ ಸಂಬಂಧವನ್ನು ಬೆಳೆಸಿಕೊಳ್ಳುವ ಗುರಿಯನ್ನು ಹೊಂದಿದೆ. ರಾಜಯೋಗ, ಹಠಯೋಗ, ಜ್ಞಾನಯೋಗ ಇತರೆ ಯೋಗಗಳಿಗಿಂತನೂ ಭಕ್ತಿಯೋಗ ತುಂಬ ಸರಳವಾದದ್ದು. ಯಾಕೆ ಅಂತ ಹೇಳಿದ್ರೆ ಇದು ಕೇವಲ ಪ್ರೀತಿಯಿಂದ ಕೂಡಿದ ಹೃದಯವೊಂದೇ ಬೇಕು. ಇನ್ನೆಲ್ಲದಕ್ಕೂ ಸಹ ನಮ್ಮ ಮನಸ್ಸು, ದೇಹ ಪ್ರತಿಯೊಂದನ್ನು ನಾವು ಶ್ರಮಿಸಬೇಕಾಗತ್ತೆ. ಇಲ್ಲಿ ಪ್ರೀತಿ ಮಾತ್ರ ಬುನಾದಿಯಾಗಿರುತ್ತದೆ. ಐತಿಹಾಸಿಕ ಮತ್ತು ಶಾಸ್ತ್ರೀಯ ಉದಾಹರಣೆಗಳನ್ನ ನೋಡಿದ್ರೆ ಅಲ್ಲಿ ಭಕ್ತಿಯೋಗದ ಶಕ್ತಿಯನ್ನ ತೋರಿಸಬಹುದು. ಉದಾಹರಣೆಗೆ ಅಕ್ಕ ಮಹಾದೇವಿಯವರು ತಮ್ಮ ಜೀವನವನ್ನು ಶಿವನ ಭಕ್ತಿಗೆ ಸಮರ್ಪಿಸಿದರು. ಲೌಕಿಕ ಜೀವನವನ್ನ ತ್ಯಜಿಸಿ ಶಿವನಿಗಾಗಿ ಭಕ್ತಿಭಾವದಿಂದ ಕವಿತೆಗಳನ್ನ ರಚಿಸಿರ್ತಾರೆ. ಅವರ ವಚನಗಳು ಇಂದಿಗೂ ಕೂಡ ಭಕ್ತಿಯ ಮಾರ್ಗವನ್ನ ಬೆಳಗುತ್ತಿದೆ. ಅದೇ ರೀತಿ ಭಗವದ್ಗೀತೆಯಲ್ಲಿ ಭಕ್ತಿಯೋಗದ ಆಳವಾದ ಒಳನೋಟವನ್ನ ನಾವು ಕಾಣಬಹುದು. ಶ್ರೀಕೃಷ್ಣನು ಅರ್ಜುನನಿಗೆ ತಿಳಿಸಿದ ಉಪದೇಶಗಳೆಲ್ಲವೂ ಭಕ್ತಿಯ ಮೂಲಕವೇ ಆತ್ಮ ಸಾಕ್ಷಾತ್ಕಾರವನ್ನು ನೀಡುತ್ತವೆ.
ಭಕ್ತಿ ಯೋಗ ಅಂತ ಅಂತ ಅಂದ್ರೆ ಹೀಗೆ ಭಕ್ತಿಯಿಂದ ಮಾಡ್ತಕ್ಕಂಥದ್ದು ಮತ್ತು ಭಕ್ತಿಗಾಗಿ ಮಾಡ್ತಕ್ಕಂಥದ್ದು.
ಭಕ್ತಿಯೋಗದ ಅಭ್ಯಾಸವನ್ನು ಕುರಿತು ಒಂದಷ್ಟು ಮಾಹಿತಿಯನ್ನು ಮಾಡಿಕೊಡ್ತೀರಾ?
ಭಕ್ತಿಯೋಗವನ್ನು ಅಭ್ಯಾಸ ಮಾಡಲು ಹಲವಾರು ರೂಪಗಳಿವೆ. ಅದರಲ್ಲಿ ಒಂಬತ್ತು ರೂಪಗಳನ್ನು ನಾನು ನಿಮಗೆ ತಿಳಿಸಲು ಬಯಸುತ್ತೇನೆ. ಮೊದಲನೆಯದಾಗಿ ಕೀರ್ತನ. ಕೀರ್ತನೆ ಎನ್ನುವುದು ದೇವರ ಹೆಸರನ್ನು ಜಪಿಸುವುದು ಅಥವಾ ಭಕ್ತಿಗೀತೆಗಳನ್ನು ಹಾಡುವುದು. ಎರಡನೆಯದು ಶ್ರವಣ. ಶ್ರವಣ ಅಂತ ಹೇಳಿದರೆ ಕೇಳುವುದು. ಅದರಲ್ಲಿ ಶಾಸ್ತ್ರಗಳು, ಭಕ್ತಿ ಕತೆಗಳು ಅಥವಾ ಅದರ ಉಪದೇಶಗಳನ್ನು ಕೇಳುವುದು. ನಂತರ ಸ್ಮರಣೆ. ಸ್ಮರಣೆ ಎಂದರೆ ನೆನಪು ಮಾಡಿಕೊಳ್ಳುವಂಥದ್ದು. ಯಾವಾಗಲೂ ದೇವರನ್ನ ಸ್ಮರಿಸುವುದನ್ನೇ ನಾವು ಸ್ಮರಣೆ ಎಂದು ಕರೆಯುತ್ತೇವೆ. ನಂತರ ಪಾದಸೇವನ, ದೇವರಿಗೆ ಸೇವೆಯನ್ನ ಸಲ್ಲಿಸುವುದು. ಇದರಲ್ಲಿ ದೇವರಿಗೆ ಮಾತ್ರವಲ್ಲದೆ ಇತರೆ ಮನುಷ್ಯರಿಗೆ ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡುವುದನ್ನು ನಾವು ಪಾದಸೇವನೆ ಎಂದು ಪರಿಗಣಿಸಬಹುದು. ಅರ್ಚನೆ, ಈಗ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಮಾಡುವಂಥದ್ದೇ ಅರ್ಚನೆ, ಅಂದರೆ ಪೂಜೆ ಪುನಸ್ಕಾರಗಳು, ಆರಾಧನೆ ಮಾಡುವುದು. ವಂದನೆ, ದೇವರಿಗೆ ನಮಸ್ಕರಿಸುವುದು. ಬೆಳಗ್ಗೆ ಎದ್ದ ನಂತರ ನಮಸ್ಕಾರ ಮಾಡುವುದು ಅಥವಾ ಹಿರಿಯರಿಗೆ ನಮಸ್ಕರಿಸುವುದನ್ನೇ ನಾವು ವಂದನೆ ಎಂದು ತಿಳಿದುಕೊಳ್ಳಬಹುದು. ದಾಸ್ಯ, ದೇವರ ಸೇವಕನೆಂದೇ ತನ್ನನ್ನು ತಾನು ಭಾವಿಸುವುದು ದಾಸ್ಯ. ಉದಾಹರಣೆಗೆ ಕನಕದಾಸರು, ಪುರಂದರದಾಸರು ಅವರು ದಾಸರಾಗಿರುವುದನ್ನು ನಾವು ಗಮನಿಸಬಹುದು. ಸಖ್ಯ. ಸಖ್ಯ ಎಂದರೆ ದೇವರನ್ನು ಸ್ನೇಹಿತನಂತೆ ಭಾವಿಸುವುದು. ಉದಾಹರಣೆಗೆ ಕೃಷ್ಣ ಮತ್ತು ಅರ್ಜುನ. ಅವರು ದೇವರು ಮತ್ತೆ ಭಕ್ತ ಎನ್ನುವುದಕ್ಕಿಂತ ಇಬ್ಬರು ಒಳ್ಳೆ ಸ್ನೇಹಿತರಾಗುವ ದೃಶ್ಯಗಳನ್ನೇ ನಾವು ನೋಡಬಹುದು. ಕೊನೆಯದು ಆತ್ಮನಿವೇದನೆ, ತನ್ನನ್ನು ತಾನು ಸಂಪೂರ್ಣವಾಗಿ ದೇವರಿಗೆ ಸಮರ್ಪಿಸಿಕೊಳ್ಳುವುದು. ಈ ಎಲ್ಲಾ ಒಂಬತ್ತು ರೂಪಗಳು ದೇವರೊಂದಿಗೆ ವಿವಿಧ ರೀತಿಯಲ್ಲಿ ಸಂಪರ್ಕ ಸಾಧಿಸಲು ಸಹಾಯ ಮಾಡುತ್ತದೆ. ಕೆಲವರು ಗುರುವಿನ ಮಾರ್ಗದರ್ಶನದ ಅಗತ್ಯವಿದೆ ಎಂದು ಭಾವಿಸುತ್ತಾರೆ. ಇನ್ನು ಕೆಲವರು ಶುದ್ಧ ಭಕ್ತಿಯಿಂದಲೇ ದೇವರನ್ನು ತಲುಪಬಹುದೆಂದು ನಂಬುತ್ತಾರೆ. ಇವೆಲ್ಲವೂ ಅವರ ನಂಬಿಕೆಗೆ ತಿಳಿದದ್ದು, ಹಾಗೆ ಅವರ ಭಾವನೆಗಳು.
ಹೀಗೆ ನಾವು ಭಕ್ತಿಯೋಗದ ಅಭ್ಯಾಸಗಳನ್ನು ವಿವಿಧ ಪ್ರಕಾರಗಳನ್ನು ಅನುಸರಿಸಿ ಮಾಡಬಹುದು. ಭಕ್ತಿಯೋಗದ ವೈಜ್ಞಾನಿಕ ಪ್ರಯೋಜನಗಳನ್ನು ತಿಳಿಸ್ಕೊಡಿ.
ಖಂಡಿತವಾಗಿಯೂ ಭಕ್ತಿಯೋಗವು ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಪ್ರಯೋಜನಗಳನ್ನು ಒದಗಿಸುತ್ತದೆ. ಆಧ್ಯಾತ್ಮಿಕವಾಗಿ ಇದು ಶಾಂತಿ, ಆನಂದ ಮತ್ತು ದೇವರೊಂದಿಗೆ ಒಡನಾಟವನ್ನು ತರುತ್ತದೆ. ಇದು ಮೋಕ್ಷದ ಮಾರ್ಗವನ್ನು ತೆರೆಯುತ್ತದೆ. ಮನುಷ್ಯನ ಜೀವನದ ಗುರಿ ಎಂದರೆ ಮೋಕ್ಷ ಸಾಧನೆ. ಅದಕ್ಕೆ ಭಕ್ತಿಯೋಗವು ಒಂದು ಸುಲಭವಾದ ಮಾರ್ಗ. ವೈಜ್ಞಾನಿಕವಾಗಿ ಅಂದರೆ ಸೈಂಟಿಫಿಕಲಿ ಬೇಸ್ಡ್ ಅಂತ ಹೇಳಿದ್ರೆ ವೈಜ್ಞಾನಿಕ ಕಾರಣದ ಮೂಲಕ ತಿಳಿಸುವುದೇನೆಂದರೆ ಭಜನೆ, ಗಾಯನ ಮತ್ತು ಕೀರ್ತನೆಯಂತಹ ಅಭ್ಯಾಸಗಳು ನಮ್ಮ ಹಾರ್ಮೋನ್ಗಳನ್ನು ಸಮತೋಲನದಲ್ಲಿ ಇರಿಸುತ್ತದೆ. ಇದರಿಂದ ಮಾನಸಿಕ ಆರೋಗ್ಯವು ಸುಧಾರಿಸುತ್ತದೆ, ರಕ್ತದ ಒತ್ತಡವನ್ನು ಸ್ಥಿರಗೊಳಿಸುತ್ತದೆ, ಅಂದರೆ ಬಿಪಿಯನ್ನು ನಾವು ತಡೆಗಟ್ಟಬಹುದು ಮತ್ತು ನಿದ್ರೆಯ ಗುಣಮಟ್ಟವನ್ನು ಕೂಡ ಹೆಚ್ಚಿಸುತ್ತದೆ. ಎಲ್ಲರಿಗೂ ತಿಳಿದಿರುವ ಹಾಗೆ ಸದ್ಗುರುಜಿ ಅವರು ಭಕ್ತಿಯೋಗದ ಮೇಲೆ ಏನು ಹೇಳಬಯಸುತ್ತಾರೆಂದರೆ, ಭಕ್ತಿಯು ಕೇವಲ ಪೂಜೆಯಲ್ಲ, ಅದು ನಿಮ್ಮೊಳಗಿನ ದಿವ್ಯ ಶಕ್ತಿಯನ್ನು ಜಾಗೃತಿಗೊಳಿಸುವ ಮಾರ್ಗ.
ಭಕ್ತಿಯೋಗದ ಬಗ್ಗೆ ಅಂತಿಮವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಭಕ್ತಿಯೋಗ ಒಂದು ಸುಂದರವಾದ ಮಾರ್ಗವಾಗಿದ್ದು, ಇದು ನಮ್ಮನ್ನ ದಿವ್ಯ ಶಕ್ತಿಯೊಂದಿಗೆ ಪ್ರೀತಿ ಮತ್ತು ಭಕ್ತಿಯಿಂದ ಜೋಡಿಸುತ್ತದೆ. ಇದೊಂದು ಸರಳ, ಸುಲಭ ಮತ್ತು ಯಾರಾದರೂ ಎಲ್ಲಿ ಬೇಕಾದರೂ ಅಭ್ಯಾಸ ಮಾಡಬಹುದಾದಂತಹ ಯೋಗ. ಈ ಅಭ್ಯಾಸವನ್ನು ಒಮ್ಮೆ ಪ್ರಯತ್ನಿಸಿ ಅದರ ಅನುಭವವನ್ನು ಪಡೆಯಬೇಕೆಂದು ನಾನು ವಿನಂತಿಸುತ್ತೇನೆ.
ಭಕ್ತಿಯೋಗದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಮ್ಮನ್ನ ಸಂಪರ್ಕವನ್ನ ಮಾಡಲಿಕ್ಕೆ ಸಂಪರ್ಕ ಸಂಖ್ಯೆಯನ್ನ ನೀಡ್ತೀರಾ?
ಎಂಟು ಏಳು ಎರಡು ಎರಡು ಮೂರು ನಾಲ್ಕು ಮೂರು ಮೂರು ಆರು ಮೂರು.
ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
ಎಂಟು ಏಳು ಎರಡು ಎರಡು ಮೂರು ನಾಲ್ಕು ಮೂರು ಮೂರು ಆರು ಮೂರು.
ಇದುವರೆಗೆ ಭಕ್ತಿ ಯೋಗದ ಬಗ್ಗೆ ಮಾಹಿತಿಯನ್ನ ಮಾಡಿಕೊಟ್ಟಂತವರು ಡಾಕ್ಟರ್ ನೇಹಾ ಆರ್ ಪಟೇಲ್ ಅವರು. ಒಳ್ಳೆಯ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
Thank you.
ಇದುವರೆಗೆ ಭಕ್ತಿಯೋಗ ಈ ವಿಷಯವಾಗಿ ಡಾಕ್ಟರ್ ನೇಹಾ ಆರ್ ಪಟೇಲ್ ಅವರಿಂದ ಮಾಹಿತಿ ಮೂಡಿಬಂತು.
ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು ಎಚ್ ಜೆ ಲಕ್ಷ್ಮಿ ಹಾಗೂ ಜಿ ಸೌಭಾಗ್ಯ.